ಬೆಳಗಾವಿ ಜಿಲ್ಲೆ ಯರಗಟ್ಟಿ ಪಟ್ಟಣದಲ್ಲಿ ಸ್ನೇಹಿತನ ಮದುವೆಯ ಪಾರ್ಟಿಗೆ ಹೋಗಿದ್ದ ಸಂದರ್ಭದಲ್ಲಿ ಚಿಕನ್ ಪೀಸ್ಗಾಗಿ ಶುರುವಾದ ಗಲಾಟೆ ಕೊಲೆಯಲ್ಲಿ ಅಂತ್ಯವಾಗಿದೆ. ಪಾರ್ಟಿ ಮಾಡುವ ಸಂದರ್ಭ ಸ್ನೇಹಿತರಿಬ್ಬರ ನಡುವೆ ಚಿಕನ್ ಪೀಸ್ಗಾಗಿ ಗಲಾಟೆ ನಡೆದು, ಊಟದ ವೇಳೆ ಹೆಚ್ಚು ಪೀಸ್ ಹಾಕು ಅಂದಿದ್ದಕ್ಕೆ ಊಟ ಬಡಿಸುತ್ತಿದ್ದ ಗೆಳೆಯನೇ ಚಾಕು ಇರಿದು ಹತ್ಯೆ ಮಾಡಿದ್ದಾನೆ. ಹೊರವಲಯದಲ್ಲಿ ಘಟನೆ ನಡೆದಿದ್ದು, ಯರಗಟ್ಟಿ ಪಟ್ಟಣದ ಮೂವತ್ತು ವರ್ಷ ವಯಸ್ಸಿನ ವಿನೋದ್ ಮಲಶೆಟ್ಟಿ ಕೊಲೆಯಾದ ದುರ್ದೈವಿ ಎಂದು ಗುರುತಿಸಲಾಗಿದೆ. ಕೆಲ ದಿನಗಳ ಹಿಂದೆ ಅಭಿಷೇಕ್ ಕೊಪ್ಪದ್ ಮದುವೆಯಾಗಿದ್ದ. ಈ ನಿಮಿತ್ತ ತನ್ನ ಜಮೀನಿನಲ್ಲಿ ಸ್ನೇಹಿತರಿಗೆ ಡಿನ್ನರ್ ಪಾರ್ಟಿಯನ್ನು ಅಭಿಷೇಕ್ ಕೊಪ್ಪದ್ ಆಯೋಜನೆ ಮಾಡಿದ್ದ ಎನ್ನಲಾಗಿದೆ. ಈ ವೇಳೆ ಸ್ನೇಹಿತರಿಗೆ ವಿಠಲ್ ಹಾರುಗೊಪ್ ಚಿಕನ್ ಪೀಸ್ ಬಡಿಸುತ್ತಿದ್ದ. ಈ ವೇಳೆ ಪೀಸ್ ಕಡಿಮೆ ಹಾಕಿದ್ದಕ್ಕೆ ಹೆಚ್ಚು ಪೀಸ್ ಹಾಕುವಂತೆ ವಿನೋದ್ ಕೇಳಿದ್ದ ಎನ್ನಲಾಗಿದೆ. ಇದೇ ವಿಚಾರಕ್ಕೆ ಇಬ್ಬರ ನಡುವೆ ವಾಗ್ವಾದ ನಡೆದು ಗಲಾಟೆ ಶುರುವಾಗಿದೆ. ಈರುಳ್ಳಿ ಕಟ್ ಮಾಡಲು ಇಟ್ಟಿದ್ದ ಚಾಕುವಿನಿಂದ ಇರಿದು ವಿನೋದ್ ಕೊಲೆ ಮಾಡಲಾಗಿದೆ. ತೀವ್ರ ರಕ್ತಸ್ರಾವದಿಂದ ಸ್ಥಳದಲ್ಲಿಯೇ ವಿನೋದ್ ಮಲಶೆಟ್ಟಿ ಮೃತಪಟ್ಟಿದ್ದಾನೆ. ಘಟನಾ ಸ್ಥಳಕ್ಕೆ ಹೆಚ್ಚುವರಿ S P Basargi, C P I I M Mathapati, P S I W H Yadwad ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.